ಭಾರ್ಗವಿ L L B ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೇಶ್ವರನಲ್ಲಿ ಹಾಗೆ ಹಾಸ್ಪಿಟ್ಲ್ ರೂಮಲ್ಲೇ ರಿತು ಮತ್ತು ಬೃಂದ ಮಾತಾಡ್ತಾ ಇರಬೇಕಾದ್ರೆ ಆಗ ಭಾರ್ಗವಿ ಕರ್ಟನ್ ಹಿಂದೆ ಬಚ್ಚಿಟ್ಕೊಂಡಿದ್ದವಳು ಹೊರಗಡೆ ಬಂದಿದ ತಕ್ಷಣ ಇಬ್ಬರೂ ಕೂಡ ತುಂಬಾನೇ ಶಾಕ್ ಆಗಿಬಿಡ್ತಾರೆ. ಛೇ, ನಾಚಿಕೆ ಆಗಬೇಕು, ನಿಮ್ಮಿಬ್ಬರು ಸ್ವಾರ್ಥಕ್ಕೋಸ್ಕರ ನೀವು ಇಲ್ಲದೇ ಇರೋ ಮಗು ಹೆಸರು ಹೇಳ್ಕೊಂಡು ಅರ್ಜುನ್ಗೆನೆ ಮೋಸ ಮಾಡಿಬಿಟ್ರ, ಬಿಡಲ್ಲ ನಿಮ್ಮಿಬ್ರು ಕೂಡ ನಾನು ಬಿಡಲ್ಲ. ಮುಂಚೆಯಿಂದನೂ ಕೂಡ ನೀವಿಬ್ರು ಕಳ್ಳರ ಥರ ಆಡ್ತಿರ್ಬೇಕಾದ್ರೆ ನನಗೆ ಅನುಮಾನ ಇತ್ತು. ಅಲ್ಲ ರಿತು, ಹೋಗಿ ಹೋಗಿ ಈ ಹೂಸರುವಳ್ಳಿ ಮಾತನ್ನ ಕೇಳ್ಕೊಂಡ್ಬಿಟ್ಟು ಅವಳು ತಾಳು ತಕ್ಕಂಗೆನೆ ಕುಣಿದ್ಬಿಟ್ಟು ನಿನ್ನ ಅಣ್ಣ ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದ, ಅವರಿಗೇನೆ ಮೋಸ ಮಾಡೋಕ್ಕೆ ನಿನಗೆ ಹೇಗಾದ್ರೂ ಕೂಡ ಮೋಸ ಮನ್ಸು ಬಂತು, ಬಿಡಲ್ಲ ನಿಮ್ಮಿಬ್ರು ಕೂಡ ಇಲ್ಲಿಗೆ ಇಲ್ಲಿಗೇನೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಇವಾಗಲೇ ಈ ವಿಷಯ ಹೋಗ್ಬಿಟ್ಟು ನಾನು ನಿಮ್ಮ ಅಣ್ಣ ಅರ್ಜುನ್ಗೆ ಎಲ್ಲದೂ ಕೂಡ ಹೇಳ್ತೀನಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಹೌದು ವಿಕ್ಕಿನ ನಾನು ಪ್ರೀತಿಸ್ತಿದ್ದೆ, ಅವನ ಮದುವೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಆಡಿರೋದು ಅಂತ ಈ ಕಡೆ ರಿತುನು ಕೂಡ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಭಾರ್ಗವಿ ಕೋಪ ಮಾಡ್ಕೊಂಡು ಹೊರಗಡೆ ಬಂದಿದ ತಕ್ಷಣ ಅದಕ್ಕೆ ಏನು ನೋಡ್ತಾ ಇದ್ದೀರಾ, ತಡೀರಿ ಅವಳನ್ನ, ಹೋಗ್ಬಿಟ್ಟು ಬ್ರೋ ಮುಂದೆ ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾಳೆ ಅವಳು ಅಂತ ಈ ಕಡೆ ರಿತು ಹೇಳ್ತಿರ್ಬೇಕಾದ್ರೆ, ಹೋಗ್ಲಿ ಬಿಡು ಹೇಳಿ ನೋಡು ಮುಂದೆ ಏನಾಗುತ್ತಂತ ನೀನೇನೆ ಕಣ್ಣಾರನೆ ನೋಡುವಿ ಅಂತೆ ಅಂತ ಈ ಕಡೆ ಬೃಂದ ನಗಾಡ್ಕೊಂಡು ಹೇಳ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಭಾರ್ಗವಿ ಮಾತ್ರ ಹೊರಗಡೆ ಬಂದ್ಕೊಂಡು, ಅರ್ಜುನ್ ಇವತ್ತು ನನಗೆ ಎಲ್ಲ ಸತ್ಯನೂ ಕೂಡ ಗೊತ್ತಾಯ್ತು, ರಿತು ಪ್ರೆಗ್ನೆಂಟೇ ಅಲ್ಲ ಅಂತ ಈ ಕಡೆ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಹೌದು ಇವಾಗ ಅವಳ ಹೊಟ್ಟೆಯಲ್ಲಿ ಮಗು ಇಲ್ಲ ಅಂತ ಅರ್ಜುನ್ ಕೂಡ ಬೇಜಾರದಿಂದ ಹೇಳ್ತಾ ಇರ್ಬೇಕಾದ್ರೆ, ನಾನು ನಿಮಗೆ ಹೇಳಿಲ್ವಾ ಅವಳು ಪ್ರೆಗ್ನೆಂಟ್ ಅಲ್ಲ ನಾಟಕ ಆಡ್ತಿದ್ದಾಳಂತ ಹೇಳಿಲ್ವಾ, ಬೇಕಾದ್ರೆ ಈ ಸತ್ಯನ ನಾನು ನಿಮಗೆ ಡಾಕ್ಟರ್ ಹತ್ರನೂ ಬೇಕಾದ್ರೆ ಹೇಳಿಸ್ಬಿಡ್ತೀನಿ, ಬನ್ನಿ ಅರ್ಜುನ್ ಅಂತ ಈ ಕಡೆ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಡಾಕ್ಟರ್ ಹತ್ರ ಇವಾಗ ತಾನೇ ನಾನು ಮಾತಾಡ್ಕೊಂಡು ಬಂದೆ, ನಿಮ್ಮ ತಂಗಿಗೆ ಅಬಾರ್ಷನ್ ಆಗೋಯ್ತು ಅಂತ ಹೇಳಿದ್ರು. ಛೇ, ಇಷ್ಟು ದಿನ ನಾನು ನಿಮ್ಮ ಹೆಂಡತಿ ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ನೀವು ಮಾತ್ರ ನನ್ನ ಆಸೆ ಕನಸುಗಳನ್ನೆಲ್ಲ ಹಾಳು ಮಾಡಿಬಿಟ್ರೆ, ಎಲ್ಲದನ್ನು ಕೂಡ ನೀವು ಸಾಯಿಸಿನೇ ಬಿಟ್ಬಿಟ್ಟಿದ್ದೀರಲ್ಲ. ಅಲ್ಲ ನಿಮಗೆ ಆ ವಿಕ್ಕಿ ಮೇಲೆ ಕೋಪ ಇತ್ತು ನಿಜ, ಅವ್ನು ಕೊಲೆ ಮಾಡಿದನೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದ್ರೆ ಆ ಮಗು ಏನು ಅನ್ಯಾಯ ಮಾಡಿತು ಅದನ್ನ ಪ್ರಪಂಚಕ್ಕೆ ಬರೋದಕ್ಕಿಂತ ಮುಂಚೆನೆ ನೀವು ಅದನ್ನ ಸಾಯಿಸ್ಬಿಟ್ರಲ್ಲ, ನಿಜವಾಗಿರೋ ಕೊಲೆಗಾರ್ತಿ ನೀವು, ನಿನ್ನನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕ್ಷಮಿಸೋದೇ ಇಲ್ಲ. ಅಲ್ಲ ಮನೆಯವರೆಲ್ಲರೂ ಕೂಡ ಇವಳು ಈ ಮನೆಗೆ ತಕ್ಕನಾಗಿರೋ ಸೊಸೆ ಅಲ್ಲ, ಇವಳನ್ನ ಯಾಕೆ ಮದುವೆ ಮಾಡ್ಕೊಂಡು ಬಂದಿದ್ಯಾ ಅಂತ ಕೇಳ್ದವಾಗ್ಲೆಲ್ಲ ಇವತ್ತಲ್ಲೇ ನಾಳೆ ಮನೆಯವ್ರು ನಿಮ್ಮನ್ನ ಸೊಸೆ ಅಂತ ಒಪ್ಕೊಂತಾರೆ, ನೀವು ಕೂಡ ಅಡ್ಜಸ್ಟ್ ಆಗ್ತೀರಾ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನೀವು ಮಾತ್ರ ಯಾಕೆ ನೀವು ಬೇರೆಯವರಿಗೆ ನ್ಯಾಯ ಕೊಡ್ಸೋಕೆ ಹೋಗ್ಬಿಟ್ಟು ನಮ್ಮನೆಯವರನ್ನ ಮರ್ತೇ ಬಿಟ್ಟಿದ್ದೀರಲ್ವ, ಯಾಕೆ ಅವರು ನಿಮ್ಮನೆಯವರು ಅಂತ ನೀವು ಅವರನ್ನ ಅನ್ಕೊಂಡೇ ಇರ್ಲಿಲ್ವಾ? ಇವಾಗ ಅನ್ನಿಸ್ತಾ ಇದೆ ನಿಮ್ಮನ್ನ ಮದುವೆ ಆಗಿ ನಾನು ದೊಡ್ಡ ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕ್ಷಮಿಸಲ್ಲ ಅಂತ ಅರ್ಜುನ್ ಹಾಗೆ ಬಾಯಿಗೆ ಬಂದಂಗೆ ಭಾರ್ಗವಿಗೆ ಚೆನ್ನಾಗಿ ಬೈತಾ ಇರ್ಬೇಕಾದ್ರೆ ಆಗ ಬೃಂದ ಸ್ಟ್ರೆಚರ್ನಲ್ಲಿ ರಿತುನ ಕೂರಿಸ್ಕೊಂಡು ಅಲ್ಲಿಗೆ ಬಂದಿದ ತಕ್ಷಣ I am sorry Ritu, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಾಗೆ ರಿತುನ ಕರ್ಕೊಂಡು ಹೋಗಿದ ತಕ್ಷಣ ಈ ಕಡೆ ಬೃಂದ ಮತ್ತೆ ಭಾರ್ಗವಿ ಹತ್ರ ಬಂದ್ಕೊಂಡು, ಏನೇ ಸತ್ಯ ಹೇಳಬೇಕು ಅಂತ ಒಳ್ಳೆ ಜಡ್ಜ್ ಮುಂದೆ ಕುಣ್ಕೊಂಡು ಕುಣ್ಕೊಂಡು ಹೋಗೋರ್ ಥರ ಹೋಗ್ಬಿಟ್ಟೆ, ಇವಾಗ ಏನಾಯ್ತು? ಅರ್ಜುನ ನಿನ್ನನ್ನ ಯಾವುದೇ ಕಾರಣಕ್ಕೂ ನಂಬಲ್ಲ ಕಣೆ, ಈ ವಿಷಯದಲ್ಲಿ ಅಲ್ಲ ಇನ್ನ ಯಾವ ವಿಷಯಕ್ಕೂ ನಂಬಲ್ಲ, ನಿನ್ನ ಆದಷ್ಟು ಬೇಗನೆ ಅರ್ಜುನ್ ಕೈಯಿಂದ ನಿನ್ನ ಕತ್ತು ಹಿಡಿದು ಹಾಗೆ ಹೊರಗಡೆ ದಬ್ಬುವಂತ ಕೆಲಸ ನಾನು ಮಾಡ್ತೀನಿ, ನೋಡ್ತಾ ಇರು.
ಏನ್ ಗೊತ್ತಾ ಭಾರ್ಗವಿ, ಇವಾಗ ನೀನು ಈ ಕೇಸ್ನಲ್ಲಿ ಗೆದ್ದಿರ್ಬೋದು, ಆದ್ರೆ ಜೀವನದಲ್ಲಿ ನೀನು ಸೋತ್ಬಿಟ್ಟೆ ಅಂತ ಬೃಂದ ಜೋರಾಗಿ ಖುಷಿಯಾಗಿ ನಗ್ತಾ ಇರ್ಬೇಕಾದ್ರೆ ಆಗ ಭಾರ್ಗವಿ ಕೋಪ ಮಾಡ್ಕೊಂಡು ಅವಳ ಕಪಾಳಕ್ಕೆ ಒಂದು ಬಾರಿಸ್ಬಿಡ್ತಾಳೆ. ಏನೇ ಎಷ್ಟು ಧೈರ್ಯದಿದ್ರೆ ನನ್ನ ಕಪಾಳಕ್ಕೆ ಬಾರಿಸ್ತೀಯ ಅಂತ ಈ ಕಡೆ ಬೃಂದ ಕೋಪ ಮಾಡ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ, ಒಂದ್ ಬಾರಿಸೋದಲ್ಲ, ನಿನ್ ಮೈಯಲ್ಲಿ ನಂಜು ವಿಷ ತುಂಬಿಕೊಂಡಿದ್ಯಲ್ವಾ, ಅದೆಲ್ಲ ಇಳಿದು ಹೋಗೋ ತನಕ ನಿನ್ನನ್ನು ಅಟ್ಟಾಡಿಸ್ಕೊಂಡು ಬಾರಿಸ್ಬೇಕು ಅಂತ ನನಗಿವಾಗ ಮನ್ಸಾಗ್ತಾ ಇದೆ. ಅಲ್ಲ ಕಣೆ, ಆ ಮನೆಯಲ್ಲಿ ಜೆ ಪಿ ಪಾಟೀಲೇ ಕೆಟ್ಟವ್ರಂತ ಅನ್ಕೊಂಡಿದ್ರೆ, ಆದ್ರೆ ಅವ್ರಿಗೂ ಕೂಡ ಸ್ವಲ್ಪ ಒಳ್ಳೆ ಮನ್ಸಿದೆ, ಅವ್ರಿಗಿಂತ ನೀನು ಕೆಟ್ಟವ್ರಾಗ್ಬಿಟ್ಟಿಯಲ್ಲ, ಛೇ ನಿನ್ನಂಥವಳನ್ನ ನನ್ನ ಅಕ್ಕ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಆ ನಾಚಿಕೆ ಆಗ್ತಾದೆ ನೋಡು. ಆಗ ಬೃಂದ ಮಾತ್ರ ಕೋಪ ಮಾಡ್ಕೊಂಡು, ಬಿಡಲ್ಲ ಕಣೆ, ನಿನ್ನನ್ನು ಮಾತ್ರ ನೆಮ್ಮದಿಯಾಗಿ ಇರಕ್ಕೇನೆ ಬಿಡಲ್ಲ, ನನ್ನ ಕಪಾಳಕ್ಕೆ ಹೊಡೆದಿ ಅಲ್ವಾ ಅಂತ ಬೃಂದ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಹೋಗೆ ಏನ್ ಮಾಡ್ಕೊಂತೀಯ ಮಾಡ್ಕೋ ಹೋಗು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಭಾರ್ಗವಿ. ಇನ್ನ ಒಂದ್ ಕಡೆ ಹಾಗೆ ಶ್ರೀಮಂತ ಕೂತ್ಕೊಂಡು ಖುಷಿಯಾಗಿ ಹಾಡು ಹೇಳ್ತಾ ಇರ್ಬೇಕಾದ್ರೆ ಆಗ ವಂದನ ಅಲ್ಲಿ ಬಂದ್ಕೊಂಡು ಇವನ ಹತ್ರ ಹೇಗಾದ್ರೂ ಮಾಡಿ ಅನಾಮಿಕ ವಿಷಯನೆಲ್ಲ ಬಾಯ್ ಬಿಡ್ಸ್ಕೋಬೇಕು, ಅದೇನೋ ಹೇಳ್ತಾರಲ್ವಾ ಕಾರ್ಯವಾಸಿ ಕತ್ತೆ ಕಾಲು ಹಿಡಿಬೇಕು ಅಂತ, ಆ ಥರನಾದ್ರೂ ಕೂಡ ಮಾಡಿಬಿಟ್ಟು ಇವನ ಹತ್ರ ಸತ್ಯನೆಲ್ಲ ತಿಳ್ಕೊಬೇಕು ಅಂತ ಹಾಯ್ ಶ್ರೀ ಅಂತ ಕರೆದಿದ ತಕ್ಷಣ ಈ ಕಡೆ ಶ್ರೀಮಂತ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ಏನಿದು ಧನಲಕ್ಷ್ಮಿ, ನೀ ನನ್ನನ್ನು ಶ್ರೀ ಅಂತ ಕರೆದ್ಯಾ, ಅದು ಹಾಯ್ ಅಂತ ಹೇಳ್ದ್ಯಾ, ತುಂಬಾನೇ ಖುಷಿಯಾಗ್ಬಿಟ್ಟು ಅವನ ಕೈಯಲ್ಲಿರುವ ಹಾಗೆ ತಾಯ್ತಕ್ಕೆಲ್ಲ ಮುತ್ಕೊಡ್ತಾ ಇರ್ತಾನೆ. ಏನಿದು, ಏನ್ ಮಾಡ್ತಿದ್ರಾ ಅಂತ ವಂದನ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ, ನನ್ಗೊಂದು ಗುರೂಜಿ ಇದನ್ನ ಕೊಟ್ಟಿರೋದು, ಇಪ್ಪತ್ತೊಂದು ದಿನದ ಇದನ್ನ ಕಟ್ಕೊಂಡಿದ್ರೆ ಇಪ್ಪತ್ತೆರಡನೇ ದಿನಕ್ಕೆ ಕನ್ಯಾ ರಾಶಿ ಇರುವ ಕನ್ಯಾಮಣಿ ನಿನ್ ಜೀವನದಲ್ಲಿ ಬರ್ತಾರಂತ ಹೇಳಿದ್ರು, ಅವ್ರ ಮಾತು ಸತ್ಯ ಆಯ್ತಲ್ವಾ, ಹಾಗಾಗಿ ಖುಷಿ ಆಯ್ತು. ಇಲ್ಲೇ ಕೂತ್ಕೊಂಡಿರೋ ಧನಲಕ್ಷ್ಮಿ, ನಿನ್ಗೆ ಹೋಗ್ಬಿಟ್ಟು ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಶ್ರೀಮಂತ ಹೇಳ್ತಿರ್ಬೇಕಾದ್ರೆ, ಬೇಡ ಬೇಡ, ನೀನ್ ನನ್ನ ಜೊತೆ ಕೂತ್ಕೊಂಡು ಐದೇ ಐದು ನಿಮಿಷ ಮಾತಾಡು, ಆವತ್ತೂ ಕೂಡ ನಿನ್ನೆ ಮೆಹಂದಿ ದಿನ ನಾನು ನಿನ್ನ ಹತ್ರ ಮಾತಾಡೋಣ ಅಂತ ಬಂದ್ರೆ ನೀನು ಅದ್ಯಾವುದೋ ಒಂದು ಹುಡುಗಿ ಜೊತೆ ಮಾತಾಡ್ತಿದ್ದೆ ಅಂತ ವಂದನ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಇಲ್ಲ, ಅವಳು ನನಗೆ ಹಾಗೆ ಬಂದ್ಕೊಂಡು ಡಿಕ್ಕಿ ಹೊಡೆದ್ಬಿಟ್ಲು, ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲು ಅಂತ ಈ ಕಡೆ ಶ್ರೀಮಂತ ಹೇಳ್ತಾ ಇರ್ಬೇಕಾದ್ರೆ, ಅವಳೇನ ಅನಾಮಿಕಾ, ಅವಳು ಯಾರು ಅಂತ ನೀನ್ ನೋಡ್ದ್ಯಾ ಅಂತ ಈ ಕಡೆ ಹಾಗೆ ವಂದನ ಕೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನೋಡೋಕ್ಕಾಗ್ಲಿಲ್ಲ, ಅವಳ ಮುಖಕ್ಕೆಲ್ಲ ಕಪ್ಪು ಬಟ್ಟೆನ ಕಟ್ಕೊಂಡಿದ್ಲು, ಅವಳ ಕಣ್ಣನ್ ಮಾತ್ರ ನಾನು ನೋಡಿದೆ ಅಂತ ಶ್ರೀಮಂತ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಅವಳು ನಿನ್ನನ್ನು ಈಗ ಕಣ್ಮುಂದೆ ಬಂದಿದ್ರೆ ಅವಳ ಕಣ್ಣನ್ನು ನೋಡ್ಕೊಂಡು ನೀನು ಯಾರು ಅಂತ ಗುರ್ತ ಹಿಡಿತೀಯಾ ಅಂತ ಈ ಕಡೆ ವಂದನ ಕೇಳ್ತಿರ್ಬೇಕಾದ್ರೆ, ಹಾ ಹಾ ನಾನು ಕಂಡು ಹಿಡಿತೀನಿ ಅಂತ ಶ್ರೀಮಂತ ಹೇಳ್ತಾನೆ. ಇನ್ನ ಒಂದ್ ಕಡೆ ಹಾಗೆ ಭಾರ್ಗವಿ ಮನೆ ಒಳಗಡೆ ಬರ್ತಾ ಇರ್ಬೇಕಾದ್ರೆ ಕಿಚನಲ್ಲಿ ನಿಂತ್ಕೊಂಡು ರುದ್ರ ಅವರು ತುಂಬಾನೇ ಬೇಜಾರಲ್ಲಿ ಅಡುಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅದನ್ನು ನೋಡ್ಕೊಂಡು, ಇವತ್ತು ಏನಾದ್ರಾಗ್ಲಿ ಅತ್ತೆಗೆ ನನ್ನ ಮೇಲೆ ಕೋಪ ಇದೆ ಅಂತೂ ನಿಜ, ಆದ್ರೆ ರಿತು ಸತ್ಯನೆಲ್ಲ ಹೇಳ್ಬಿಡ್ಬೇಕು, ಅವರಿಗೆ ಸತ್ಯ ಏನು ಅಂತ ಗೊತ್ತಾಗ್ಲೇಬೇಕು ಅಂತ ಭಾರ್ಗವಿ ಬರ್ತಾ ಇರ್ಬೇಕಾದ್ರೆ ಆಗ ಕರೆಂಟ್ ಹೋಗ್ಬಿಡುತ್ತೆ. ಅಲ್ಲೇ ಪಕ್ಕದಲ್ಲಿ ಹಾಗೆ ಜಯಂತ್ ಅವ್ರನ್ನು ಕೂಡ ಕೆಲಸ ಮಾಡ್ತಾ ಇರ್ತಾರೆ. ರೀ ಒಂದ್ ನಿಮಿಷ ಇಲ್ಲೇನೆ ಇರಿ, ಹೋಗ್ಬಿಟ್ಟು ಕ್ಯಾಂಡಲ್ ತರ್ತೀನಿ ಅಂತ ಹೇಳ್ಬಿಟ್ಟು ರುದ್ರ ಅಲ್ಲಿಂದ ಹೊರಟೋಗಿದ ತಕ್ಷಣ ಭಾರ್ಗವಿ ಅಲ್ಲಿಗೆ ಬಂದ್ಕೊಂಡು ಜಯಂತ್ ನಿಂತ್ಕೊಂಡಿರೋದನ್ನ ರುದ್ರ ಅಂತ ಅನ್ಕೊಂಡು ರಿತು ಸತ್ಯನೆಲ್ಲ ಹೇಳ್ಬಿಟ್ಟಿದ ತಕ್ಷಣ ಆಗ ಜಯಂತ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ರುದ್ರನು ಕೂಡ ಕ್ಯಾಂಡಲ್ ಅನ್ನ ತಗೋ ಬಂದ್ಬಿಡ್ತಾರೆ. ಈ ಕಡೆ ಭಾರ್ಗವಿ ಸತ್ಯನೆಲ್ಲ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟು, ಹೌದಾ, ಹಾಗಾದ್ರೆ ನಮ್ಮ ರಿತು ಪ್ರೆಗ್ನೆಂಟಾ ಅಂತ ಈ ಕಡೆ ಜಯಂತ್ ಅವರು ಶಾಕಿಂದ ರುದ್ರ ಹತ್ರ ಕೇಳ್ತಿರ್ಬೇಕಾದ್ರೆ ರುದ್ರನು ಕೂಡ ಹ್ಞೂ ಅಂತ ತಲೆ ಅಲ್ಲಾಡಿಸಿದ ತಕ್ಷಣ ಜಯಂತ್ ಅವರು ತುಂಬಾನೇ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.